ತುಮಕೂರಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಆಯೋಜಿಸಿರುವಂತಹ ಜಿಲ್ಲಾ ಮಟ್ಟದ ಸಿರಿಧಾನ್ಯ ಮೇಳಕ್ಕೆ ಈಗಾಗಲೇ ಹಲವು ರೀತಿಯಾಗಿರುವಂತಹ ಮಳಿಗೆಗಳು ಇಲ್ಲಿ ಆಗಮಿಸಿರುವಂಥದ್ದು, ಬೆಳಗ್ಗೆ ಇದಕ್ಕೆ ಚಾಲನೆಯನ್ನು ನೀಡಿರುವಂಥದ್ದು. ಜೊತೆಗೆ ಇದೀಗ ತಾನೇ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಈ ಒಂದು ಸಿರಿಧಾನ್ಯ ಮೇಳಕ್ಕೆ ಆಗಮಿಸಿ ಇಲ್ಲಿನ ಮಳಿಗೆಗಳನ್ನು ವೀಕ್ಷಣೆ ಮಾಡಿರುವಂಥದ್ದು. ಬನ್ನಿ ಹಾಗಾದರೆ ಇಲ್ಲಿರುವಂತಹ ಮೇಳಗಳಲ್ಲಿ ಯಾವ್ಯಾವ ರೀತಿಯಾಗಿರ್ತಕ್ಕಂತಹ ಮಳಿಗೆಗಳಿದ್ದಾವೆ, ಆ ಮಳಿಗೆಗಳಲ್ಲಿ ಯಾವ ರೀತಿಯಾಗಿರುವಂತಹ ಉತ್ಪನ್ನಗಳು, ವಿಶೇಷವಾಗಿ ಸಿರಿಧಾನ್ಯಕ್ಕೆ ಸಂಬಂಧಿಸಿರತಕ್ಕಂತಹ ಕೃಷಿ ತಂತ್ರಜ್ಞಾನ, ಅದಷ್ಟೇ ಅಲ್ಲದೆ ಇನ್ನೂ ಹಲವು ರೀತಿಯಾಗಿರುವಂತಹ ನಮ್ಮ ಪರಂಪರೆಯನ್ನು ಬಿಂಬಿಸುವಂತಹ ಉತ್ಪನ್ನಗಳನ್ನು ಇಲ್ಲಿ ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ. ಬನ್ನಿ ಹಾಗಾದರೆ ನೇರವಾಗಿ ರೈತರೇ ಬೆಳೆದಿರುವಂತಹ ಸಿರಿಧಾನ್ಯವನ್ನು ಇಲ್ಲಿ ಮಾರುಕಟ್ಟೆಯಾಗಿ ಮಾರ್ಪಾಡನ್ನು ಮಾಡಿ ತಾವು ಸಿರಿಧಾನ್ಯವನ್ನು ಇಲ್ಲಿ ಮಾರಾಟಕ್ಕೆ ಪ್ರದರ್ಶನವನ್ನು ಮಾಡಿರುವಂಥದ್ದು. ಇಲ್ಲಿನ ವ್ಯಾಪಾರಸ್ಥರನ್ನೇ ಮಾತನಾಡಿಸೋಣ, ಇದರ ಕುರಿತಾಗಿ ಅವರಿಂದಲೇ ಮಾಹಿತಿಯನ್ನು ಕೇಳೋಣ ಬನ್ನಿ. ಸಿರಿಧಾನ್ಯ ಮೇಳಕ್ಕೆ ಇಲ್ಲೊಂದು ಮಳಿಗೆ ನಾನು ನೋಡ್ತಾ ಇದ್ದೇವೆ. ಈ ಮಳಿಗೆಯಲ್ಲಿ ವಿಶೇಷವಾಗಿ ಉತ್ತರ Karnataka ದ ಪ್ರಸಿದ್ಧ ಆಹಾರಗಳಲ್ಲಿ ಒಂದಾಗಿರುವಂತಹ ರೊಟ್ಟಿ, ಹಿಂಡಿ ಜೊತೆಗೆ ಅದರ ಜೊತೆಗೆ ಎಣ್ಣೆಗಾಯಿ ಪಲ್ಯ ಅಂತ ಕರೀತಾರೆ. ಅದೆಲ್ಲದರ ಕುರಿತಾಗಿ ಹಲವು ಬಗೆಯಾದ ತಿಂಡಿ ತಿನಿಸುಗಳು ಇಲ್ಲಿರುವಂಥದ್ದು. ಬನ್ನಿ ಇಲ್ಲಿನ ವ್ಯಾಪಾರಸ್ಥರನ್ನ ಇದರ ಕುರಿತಾಗಿ ಮಾಹಿತಿಗಳನ್ನ ಕೇಳೋಣ, ಇದರ ಕುರಿತಾಗಿ ಏನು ಹೇಳ್ತಾರೆ ಅನ್ನೋದನ್ನು ಅವರಿಂದಲೇ ಕೇಳೋಣ. ಮೇಡಮ್ ನಮಸ್ತೆ.
ನಮ್ಮದು ಸಿರಿಧಾನ್ಯ ಪೂರ್ತಿ ಸಿರಿಧಾನ್ಯದ್ದೇ, ಅಂದರೆ ಕಾನ್ಸೆಪ್ಟ್ ಇದ್ದಿದ್ದೇ ಸಿರಿಧಾನ್ಯದ್ದಲ್ವ, ಆದ್ದರಿಂದ ನಾವು ಸಿರಿಧಾನ್ಯನೇ ಎಲ್ಲ ಯೂಸ್ ಮಾಡಿಬಿಟ್ಟು ಎಲ್ಲ ಪ್ರಾಡಕ್ಟು ಮಾಡಿದ್ದೀವಿ. ಮನೆಯಲ್ಲೇ ಮಾಡಿರೋದು, ನಾವೆಲ್ಲೂ ಇದು ಮಾಡಿಲ್ಲ. ನಾವೇನು ಮನೇಲಿ ಏನು ಎಣ್ಣೆ ಏನೇನು ಬಳಸ್ತೀವಿ, ಅಡುಗೆ ಪದಾರ್ಥಗಳು ಏನು ಬಳಸ್ತೀವಿ ಅದನ್ನೇ ನಾವು ಮಾಡಿರೋದು. ಬೇರೆ ಹಾಂ ಹೌದೌದು, ಬೇರೆ ಯಾವುದೂ ಇಲ್ಲ.
ಜವಾರಿ ಊಟ
ಎಣ್ಗಾಯಿ ರೊಟ್ಟಿ, ಎಣ್ಗಾಯಿ ತಾಳಿಪಟ್ಟು ಅಂತೇಳಿ ಮಾಡ್ತೀವಿ, ಅದು ಮಸಾಲೆ ರೊಟ್ಟಿ ಅಂತ ಹೇಳ್ತೀವಿ ಅದಕ್ಕೆ.
ಆ್ಯಕ್ಚುಲಿ ಇದು ಉತ್ತರ Karnataka ದಲ್ಲಿ ತಾಲಿಪಟ್ಟಿ ಅಂದ್ರೆ ನಾವು ಫೇಮಸ್ ಅಂತ ಕರಿತೇವೆ. ಕಡ್ಲಿ ಹಿಟ್ಟಿನ ತಾಲಿಪಟ್ಟಿ ಆಗಿರ್ಬೋದು, ಜೋಳದ ತಾಲಿಪಟ್ಟಿ,
ಹಾಂ ಇಲ್ಲ ಇಲ್ಲ, ಇದು ಆ್ಯಕ್ಚುಲಿ ಅಕ್ಕಿದೆ ಇಲ್ಲಿ ಮಾಡೋದು, ಬಟ್ ನಾವಿವತ್ತು ಮಾಡಿರೋದು ಸಿರಿಧಾನ್ಯದ್ದೇನೆ.
ಸಿರಿಧಾನ್ಯದ ತಾಲಿಪಟ್ಟಿ.
ಹೌದೌದು, ಸಿರಿಧಾನ್ಯದ್ದು. ಅದಕ್ಕೆಲ್ಲ ಇಂಗ್ರೀಡಿಯೆಂಟ್ಸ್ ಏನು ಅದೇ ಸೊಪ್ಪುಗಳೆಲ್ಲ ಹಾಕ್ತೀವಲ್ಲ ಅದೇ ಥರದ್ದೇ ಹಾಕಿ ಮಾಡಿರೋದು ಅದನ್ನೆಲ್ಲ. ಹಾಂ ಹಾಂ ಮಸಾಲೆ ರೊಟ್ಟಿ ಅದು ಇರಲ್ಲ, ಅದು ನಾಳೆಗೆ ತಿನ್ಬೋದು ಅಷ್ಟೇ.
ಅಂದರೆ ಇದು ಎಷ್ಟು ದಿನ ಬಾಳಿಕೆ ಬರ್ತದೆ ಇದು ನಿಮ್ಮದು ತಾಲಿ? ಅಲ್ಲ ಇದು ನಾಳೆ ತಿನ್ಬೋದು.
ಹಾಂ ಇವೆಲ್ಲ ಇರ್ತವೆ. ರೊಟ್ಟಿ ಇರುತ್ತೆ, ಅದು ತಿಂಗಳು ಎರಡು ತಿಂಗಳು ತನಕ ಇರುತ್ತೆ, ಅದೇನು ಅದು ರೊಟ್ಟಿ ಹಾಳಾಗಲ್ಲ.
ರೊಟ್ಟಿ ತೋರಿಸ್ ತೋರಿಸ್ತೀರಾ ಸ್ವಲ್ಪ ಅದನ್ನು?
ಹಾಂ ಹಾಂ ಓಕೆ, ತೋರಿಸ್ತೀನಿ.
ಅಂದರೆ ಈಗ ನೀವು ರೊಟ್ಟಿಯನ್ನು ಕೈಯಲ್ಲಿ ಮಾಡಿರೋದ ರೊಟ್ಟಿ, ಇದು
ಹೌದೌದು, ಕೈಲೇ ಮಾಡಿರೋದು ಸಜ್ಜೆ ರೊಟ್ಟಿ, ಆಮೇಲೆ ಅಕ್ಕಿ ಜೋಳದ ರೊಟ್ಟಿ.
ಜೋಳದ ರೊಟ್ಟಿ ಮಾಡ್ತೀರಾ?
ಹ್ಞೂ ಹ್ಞೂ ಹೆಣ್ಗಾಯಿ.
ಹಾಂ. ಜೊತೆಗೆ ಮತ್ತೆ ಯಾವುದು ಲಾಡು ಲಾಡು ಕಾಣ್ತಿದ್ದಾವೆ.
ಹಾಂ ಹೌದೌದು, ಇದು ಏನು ಗೊತ್ತಾ, ಇದು ನವಣೆದು, ನವಣೆ ಅಕ್ಕಿ, ತುಪ್ಪ, ಕರ್ಜಿಕಾಯಿ ಇದೆ ನೋಡ್ರಿ ಇಲ್ಲಿದೆ.
ಹಾಂ,
ಹ್ಞೂ ಇದು ಇದರಲ್ಲಿ ಬರೀ ನವಣೆ ಅಕ್ಕಿ, ತುಪ್ಪ, ಆಮೇಲೆ ಆರ್ಗ್ಯಾನಿಕ್ ಬೆಲ್ಲ, ಆಮೇಲೆ ಮನೆಯದೇ ತುಪ್ಪ, ಇದು ಹೊರಗಿನ ತುಪ್ಪ.
ಓಕೆ ಓಕೆ. ಶುದ್ಧ ಸಾವಯವ ಪದಾರ್ಥಗಳು ನಿಮ್ಮಲ್ಲಿ ಸಿಗ್ತವೆ, ಉತ್ಪನ್ನಗಳು.
ಹೌದೌದೌದು, ಹಂಡ್ರೆಡ್ ಪರ್ಸೆಂಟು.
ಹೌದಾ?
ಹ್ಞೂ ಆಮೇಲೆ ಇದು ತಂಬಿಟ್ಟು ಸೇಮ್, ಈಗ ಅಕ್ಕಿ ತಂಬಿಟ್ಟು ಅಂತ ಈಗ ಶಿವರಾತ್ರಿಲಿ ಮಾಡ್ತಾರಲ್ವರಾ, ಬಟ್ ಅದು ನಾವೇನು ಮಾಡಿದ್ದೀವಿ, ಹ್ಞೂ ಅವ್ರಿಗೆ ಓಪನ್ ಆಗಿ ಇದು ತಂಬಿಟ್ಟು.
ಓ,
ಇದರಲ್ಲೂ ಇದನ್ನು ಅಷ್ಟೇ ಸೇಮ್ ನವಣೆ ಅಕ್ಕಿದು.
ಹಳ್ಳಿ ನುಣ್ಣಿಂದ ಕರೀತಾರೆ ನಮ್ಮ ಕಡೆ ಅದು.
ಹೌದ್ರಾ?
ಹಾಂ, ಇಲ್ಲ ಇಲ್ಲ, ಇರಲಿ ಇರಲಿ ಇರಲಿ.
ಬೇಕಾದ್ರೆ ಟೇಸ್ಟ್ ನೋಡಿ ಕೊಡ್ತೀನಿ. ಆಮೇಲೆ ಇದಕ್ಕೆ ಸೇಮ್ ಅದೇ ಮಾಮೂಲಿ ಶೇಂಗಾ ಎಲ್ಲ ಹಾಕಿ, ಬಟ್ ಇದು ಪಾಕ ಮಾಡಿರೋದು, ಇದು ಪಾಕ ಮಾಡಿ ಮಾಡಿರೋದು.
ಓಕೆ ಓಕೆ.
ಬಟ್ ಇದಕ್ಕೆ
ನಾವು ನೋಡ್ ನಾವು ನೋಡ್ತಾ ಇದ್ರೆ ನಮ್ಮ ಕಡೆ ಪದಾರ್ಥ ಏನು ತಿಂತೀವಲ್ಲ ಎಲ್ಲ ಅದೇ ಕಾಣ್ತಿದೆ ಇಲ್ಲಿ.
ಹಾಂ, ನಿಮ್ದು ಯಾವ ಊರು?
ನಾವು ಬಾಗಲಕೋಟೆಯವರು ನಾವು. ಹಾಂ, ಸೇಮ್ ಅದೇ ಕಾಣ್ತಿದೆ.
ಹಾಂ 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 ಹ್ಞೂ ಕೋಡ್ಬಳೆ, ಚಕ್ಲಿ, ನಿಪ್ಪಟ್ಟು, ಹಪ್ಪಳ, ಕಾಳಪ್ಪಳ ಇದೆ ನೋಡಿರಿ.
ಮತ್ತೇನು ಸಿಗ್ತದೆ ನಿಮ್ಮಲ್ಲಿ ಇದು ಈ ಕಡೆ ಬಂದಾಗ?
ಹಾಂ ಹಾಂ ಶೇಂಗಾ ಚಟ್ನಿ, ಹುಚ್ಚೆಳ್ಳು ಚಟ್ನಿ ಪುಡಿ, ಎಣ್ಗಾಯಿ ರೊಟ್ಟಿ, ಎಣ್ಗಾಯಿ ಮಾಡಿದ್ದೀವಿ.
ಕಾಳಪ್ಪಳ,
ಆಮೇಲೆ ಕೆಂಪು ಚಟ್ನಿ, ಹಾಂ ಚ ಟೊಮೊಟೊ ಚಟ್ನಿ ಇಲ್ಲಿದೆ.
ಓಕೆ.
ಮಸಾಲೆ ರೊಟ್ಟಿ ನೀವು ನೋಡಿಲ್ಲ ನಮ್ಮ ರೊಟ್ಟಿನ, ಹಾಂ ಅದನ್ನು ಕೊಡಿ ತೋರಿಸ್ತೀನಿ.
ಹಾಂ, ಮಸಾಲೆ ರೊಟ್ಟಿ. ಮತ್ತೆ ಇದು ನಿಮಗೆ ಬೇಕಾದರೆ ನಿಮ್ಮನ್ನು ಎಲ್ಲಿ ಸಂಪರ್ಕಿಸ್ಬೋದು?
ನಮ್ಮ ನಾವು ಕೊಡ್ತೀವಿ ಕಾಂಟ್ಯಾಕ್ಟ್.
ಎಲ್ಲಿ ಹೇಳಿ ಸ್ವಲ್ಪ, ಎಲ್ಲಿ
ಹಾಂ ಹಾಂ ನಮಗೆ ಶಿರಾಗೇಟು ನಮ್ಮದು ಎಚ್ ಎಮ್ ಎಸ್ ಸ್ಕೂಲ್ ಹತ್ರ, ಶ್ರೀ ವಿನಾಯಕ ಶ್ರೀ ಶಕ್ತಿ ಸಂಘ. ನಂಬರ್ ಇಲ್ಲಿದೆ nine double six three zero seven four nine one eight.
ಅಲ್ಲಿ ಬಂದರೆ ನೀವು ಯಾವಾಗ ಬೇಕಾದರೆ ಕೊಡ್ತೀರಾ? ಯಾರು ಕೊಟ್ಟಬೇಕು
ಹಾಂ, ಅಂದರೆ ನೀವು ಆರ್ಡ್ರು ಕೊಡಬೇಕು ನಮಗೆ. ಸಡನ್ನಾಗಿ ಬಂದರೆ ನಾವು ಅಕಸ್ಮಾತ್ ಎಲ್ಲಾರು ಆಚೆ ಒಂದು ವಾರ ಮುಂಚೆನಾರು ಇನ್ಫಾರ್ಮ್ ಮಾಡ್ಬೇಕು ನಮಗೆ.
ಎಸ್ ಹೇಳಿದ್ರೆ ನೀವು ರೆಡಿ ಮಾಡಿ ಕೊಡ್ತೀರಾ?
ಓಕೆ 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 ಹಾಂ ಹಾಂ ರೂಪಾ, ಶ್ರೀ ವಿನಾಯಕ ಶ್ರೀ ಶಕ್ತಿ ಸಂಘ, ಶಿರಾಗೇಟು, ಅರಳಿಮರಪಾಳ್ಯ, Tumkuru.
ಖಂಡಿತ. ಹೆಸರು ನಿಮ್ಮದು? ಸಾವಯವ ಪದಾರ್ಥಗಳಿಗೆ ಸಂಬಂಧಿಸಿರುವಂಥ ಇಲ್ಲೊಂದು ಮಳಿಗೆ ಇದೆ. ಈ ಮಳಿಗೆಯಲ್ಲಿ ಆರ್ಗಾನಿಕ್ ಎಣ್ಣೆ ಜೊತೆಗೆ ರಾಗಿ, ಅಷ್ಟೇ ಅಲ್ಲದೆ ಮೆಣಸು, ಹೀಗೆ ವಿವಿಧ ರೀತಿಯಾಗಿರ್ತಕ್ಕಂತಹ ಆಹಾರ ಪದಾರ್ಥಗಳು ಇಲ್ಲಿ ಸಿಗುವಂಥದ್ದು. ಇಲ್ಲಿ ಬನ್ನಿ, ಇಲ್ಲಿನ ವ್ಯಾಪಾರಸ್ಥರನ್ನು ಮಾತನಾಡಿಸೋಣ, ಇದರ ಕುರಿತಾಗಿ ಮಾಹಿತಿಗಳನ್ನ ಕೇಳೋಣ. ಸರ್ ನಮಸ್ತೆ. ಸರ್, ಏನು ಸರ್ ನಿಮ್ಮ ಸ್ಟಾಲ್ ವಿಶೇಷತೆ?
ಸರ್, ನಮ್ಮ ಸ್ಟಾಲ್ ವಿಶೇಷತೆ ಬಂದುಬಿಟ್ಟು ಇದು ಗಾಣದ ಎಣ್ಣೆ ಸರ್. ಗಾಣದ ಎಣ್ಣೆ ಮತ್ತು ತಿರ್ಗಾ ಮತ್ತು ಸಾವಯವವಾಗಿ ಬೆಳೆದಿರೋಂಥ ಮೆಣಸಿನ್ಕಾಯಿ, ರಾಗಿ ಮತ್ತು ಧನಿಯಾನ ತಗೊಂಡ್ಬಿಟ್ಟು ನೀಟಾಗಿ ನ್ಯಾಚುರಲ್ ಆಗಿ ಹುರಿದುಬಿಟ್ಟು ಮಾಡಿರೋದು ಸರ್. ಇದು ಮಾಡಿರೋದ್ರಿಂದ ಕ್ಲೀನಿಂಗು ಮತ್ತು ತಿರ್ಗಾ ಮತ್ತು ಕ್ವಾಲಿಟಿಗೆ ಸ್ವಲ್ಪ ಬೆಲೆ ಕೊಟ್ಟು ಮಾಡಿಸ್ತಾ ಇದ್ದೀವಿ ಸರ್. ಹೌದು, ಹಾಂ ಸರ್, ಹಾಂ ಸರ್.
ಇದು ತೋರಿಸಿ ಸರ್, ಅದನ್ನು ಸ್ವಲ್ಪ ತೋರಿಸಿ ಅದನ್ನು.
ಸರ್ ಇದು ಹಾಂ ಸರ್ ಸರ್ ಇದು ಮೆಣಸಿನ ಪುಡಿ. ಇದು ಮೆಣಸಿನ ಪುಡಿ ಬಂದುಬಿಟ್ಟು ಇದು ನಾಲ್ಕು ಥರ ಕಾ ಮೆಣಸಿನ್ಕಾಯಿನ ರೈತರ ಹತ್ರ ಪರ್ಚೇಸ್ ಮಾಡಿಬಿಟ್ಟು ನಾವೇ ರೆಗ್ಯುಲರಾಗಿ ಅದನ್ನು ಹುರಿದ್ಬಿಟ್ಟು ನಾವು ಮಾಡ್ತಾಯಿದ್ದೀವಿ ಸರ್. ಇದು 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 ಮಾಡೋದ್ರಿಂದ ಇದಕ್ಕೆ ಯಾವುದೇ ರೀತಿ ಅದು ವಿತೌಟ್ ಕಲರಿಂಗ್ ಆಗಲಿ ಇನ್ನೊಂದಾಗಲಿ ಮತ್ತೊಂದು ಮಿಕ್ಸ್ ಮಾಡ್ತಾಯಿಲ್ಲ. ಇದು ಮ ಯಾವ without chemical sir, colouring mix ಮಾಡ್ತಾಯಿಲ್ಲ.
Without chemical,
ನೀವು ಮಾಮೂಲಿಯಾಗಿ ಮನೇಲಿ ಮೂರು ಸ್ಪೂನು ನಾಲ್ಕು ಸ್ಪೂನು ಸಾಂಬಾರು ಇದನ್ನು ಖಾರದ ಪುಡಿ ಬಳಸ್ತಾ ಇದ್ದರೆ ಇದರಲ್ಲಿ ಜಸ್ಟ್ ಒಂದು ಸ್ಪೂನ್ ಬಳಸಿದ್ರೆ ಸಾಕು, ತುಂಬ ಖಾರ ಬರುತ್ತೆ ಮತ್ತು ತಿರ್ಗಾ ಕಲರು ಮತ್ತು ಕ್ವಾಲಿಟಿ ತುಂಬ ರುಚಿಯಾಗೂ ಸಮೇತ ಇರುತ್ತೆ ಸರ್ ಇದು.
ಖಡಕ್ ಖಡಕ್ಕಾಗಿರುತ್ತೆ ಸರ್. ನೆಕ್ಸ್ಟ್
ಸರ್ ಇದು ಧನಿಯಾ ಪುಡಿ ಸರ್, ಸಾಂಬಾರು ಪೌಡ್ರು. ಇದು ಸಾಂಬಾರು ಪೌಡ್ರು ಬಂದುಬಿಟ್ಟು ಇನ್ನು ಲೋಕಲಾಗಿ ಬೆಳೀತಾ ಇದ್ದಾರೆ. ನಮಗೆ ಪಾವಗಡ ಸುತ್ತಮುತ್ತ ಚ ಚಳ್ಳಕೆರೆ ಆ ಕಡೆ ಎಲ್ಲ ಪೂರ್ತಿ ನಮಗೆ ಧನಿಯಾ ಎಲ್ಲ ಪೂರ್ತಿ ಸಿಗ್ತಾ ಇದೆ. ಅದು ರೈತರ ಹತ್ರ ಪರ್ಚೇಸ್ ಮಾಡಿಬಿಟ್ಟು ನಾವು ಒಳ್ಳೆ ಧನಿಯಾನ ನೀಟಾಗಿ ಆರಿಸ್ಬಿಟ್ಟು ಕೆಲ್ಸ ಕೆಲಸದವ್ರ ಕೈಲಿ ಸರ್, ಮನೇಲೇ ಸರ್.
ಇದೆಲ್ಲ ನೀವೇ ಮನೆಯಲ್ಲೇ ತಯಾರು ಮಾಡೋದು ಎಲ್ಲ ಸಹ ಮನೆಯಲ್ಲೇ?
ಹಾಂ ಹಾಂ ಸರ್, ಹೌದು ಸರ್.
ಓಕೆ. ಜೊತೆಗೆ ಇದು ಎಣ್ಣೆದು ಇಲ್ಲಿ ಎಲ್ಲ ಇದು ಕಾಣ್ತಾ ಇದೆ ರಾಗಿದು ಎಣ್ಣೆ.
ಇದನ್ನೆಲ್ಲ ಸರ್ ಎಣ್ಣೆದು ಸರ್ ರಾಗಿ ಹಿಟ್ಟು ಸರ್. ಇದು ರಾಗಿ ಹಿಟ್ಟು ಹೆಂಗೆ ಸರ್ ಅಂತಂದರೆ, ಮನೇಲಿ ಈಗ ನಾವು ರಾಗಿ ಹಿಟ್ಟು ಬಳಸ್ತಾ ಇರ್ತೀವಿ. ನಾವು ರಾಗಿ ಹಿಟ್ಟು ಮಾಮೂಲಿ ಈಗ ಹುಬ್ಳು ಸಮೇತ ಬರ್ತಾ ಇರುತ್ತೆ. ನಾವು ಏನೇ ಕ್ಲೀನ್ ಮಾಡಿದ್ರು ಸಮೇತ, ಏನೇ ಮಿಲ್ಲಲ್ಲಿ ಯಾವುದೇ ರೀತಿ ಮಾಡಿದ್ರು ರಾಗಿ ಮೇಲೆ ಚಿಕ್ಕದೊಂದು ಹುಬ್ಳು ಅಂಟ್ಕೊಂಡಿರುತ್ತೆ. ಆ ಹುಬ್ಳನ್ನ ನಾವೇನು ಮಾಡ್ತೀವಿ, ಮುಂಚೆ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ನಾವು ಮಕ್ಕಳಿಗೆ ಮಾಡ್ಬೇಕಾದ್ರೆ ಒಡ್ರಾಗಿ ಹಿಟ್ಟು ಅಂತ ಮಾಡ್ತಾಯಿದ್ವು. ಆ ಒಡ್ರಾಗಿ ಹಿಟ್ಟನ್ನು ಯಾವ ಟೈಪ್ ಪ್ರೊಸೀಜರ್ ಮಾಡ್ತಾಯಿದ್ವು, ನೀರಲ್ಲಿ ತೊಳೆದ್ಬಿಟ್ಟು ನೆರಳಲ್ಲಿ ಒಣಗಿಸಿ ಆದಮೇಲೆ ಉಜ್ಜಿಬಿಟ್ಟು ಮಾಡ್ತಾಯಿದ್ವು. ಅದು ಸರ್ ಎಲ್ಲರಿಗೂ ಸಮೇತ ಬರ್ಬೋದು ಸರ್.
ಇದು ಮಕ್ಕಳಿಗೆ ಕೊಡ್ಬೇಕಾ ಎಲ್ರಿಗೂ?
ಇದು ಬಳಸೋದ್ರಿಂದ ಏನಾಗುತ್ತೆ ಅಂತಂದರೆ ಜೀರ್ಣ ನೀಟಾಗಿ ಸರಿ ಆಗುತ್ತೆ, ಮತ್ತು ಡೈಜೆಷನ್ ಜೀರ್ಣಕ್ರಿಯೆ ತುಂಬ ಅಸಿಡಿಟಿ ಪ್ರಾಬ್ಲಮ್ ಸ್ವಲ್ಪ ಕಡಿಮೆ ಆಗುತ್ತೆ ಸರ್ ಇದು.
ಜೀರ್ಣಕ್ರಿಯೆ ಆಗುತ್ತೆ. ಸರಿ, ಎಲ್ಲ ಸಿಗುತ್ತೆ
ಹಾಂ, ರಾಗಿ ಹಿಟ್ಟಲ್ಲಿ ತುಂಬ ಇದನ್ನು ನ್ಯಾಚುರಲಾಗಿ ಮಾಡೋದ್ರಿಂದ ತುಂಬ ಚೆನ್ನಾಗಿದೆ ಸರ್ ಇದು.
ಸರ್. ಜೊತೆಗೆ ಆಯಿಲ್ ಬೇರೆ ಇದೆ ಇಲ್ಲಿ.
ಸರ್ ಸರ್ ಆಯಿಲು ಸರ್ ನಮ್ಮದು ಇಲ್ಲಿ ಸರ್, ನಮ್ಮದು ಕಲ್ಪತರು ನಾಡು ಅಂತೇಳಿ ನಮ್ಮ ಚಿಕ್ಕನಂಗಳಿ ಇದು ಇದಕ್ಕೆ ಫೇಮಸ್ಸು ಸರ್.
ಸರಿ,
ನಮ್ಮ ಚಿಕ್ಕನಂಗಳಿ ಹಾಂ ಇದು ಕೊಬ್ಬರಿ ಎಣ್ಣೆ ಸರ್.
ಹೌದು, ಕೊಬ್ಬರಿಗೆ
ಅಲ್ಲಿ ಇದು ತುಂಬ ಟೇಸ್ಟು ಮತ್ತು ಇದಕ್ಕೆ ಇದಕ್ಕೆ ಕ್ವಾಲಿಟಿಗೆ ತುಂಬ ಹೆಸರುವಾಸಿ ಸರ್. ಅದರಿಂದ ನಮಗೆ ಅಲ್ಲೇ ನ್ಯಾಚುರಲಾಗಿ ಇದನ್ನು ಗಾಣನ ಓಪನ್ ಮಾಡಿಬಿಟ್ಟು ಇದನ್ನು ಬಳಸ್ತಾ ಇದ್ದೀವಿ ಸರ್.
ಅಡುಗೆಗೆ ಬಳಸ್ಬೇಕಾ ಅಥವಾ
ಸರ್ ಅಡುಗೆಗೂ ಬಳಸ್ಬೋದು ಸರ್, ತಲೆಗೂ ಬಳಸ್ಬೋದು ಸರ್. ಯಾವುದೇ ರೀತಿ ಅದು ಕೆಮಿಕಲ್ ಆಗಲಿ ಇದಾಗಲಿ ಸರ್. ನೋಡಿ, ಇದು ಕರೆಕ್ಟಾಗಿ ಬಿಸಿಲೆಲ್ಲ ಹಾಕಿಬಿಟ್ರೆ ಮಿನರಲ್ ವಾಟರ್ ಬರುತ್ತಲ್ಲ, ಆ ಕಲರ್ ಬರುತ್ತೆ ಸರ್ ಇದು.
ಚಳಿಗೆ ಗಟ್ಟಿ ಆಗುತ್ತೆ ಫುಲ್ಲು.
ಚಳಿ ಗಟ್ಟಿ ಆಗುತ್ತೆ ಸರ್. ಅದು ಕೊಬ್ಬರಿ ಸವಾಸನೆ ಅಷ್ಟು.
ಇದು ಕೆಮಿಕಲ್ ಇರಲ್ಲ, ಕೆಮಿಕಲ್ ಇರಲ್ಲಲ್ವಾ?
ಇಲ್ಲ ಸರ್, ಕೆಂಪು ಬರಲ್ಲ ಅದು. ಇದರಲ್ಲಿ ಕೆಂಪು ಕಲರ್ ಬಂದಿರೋ ಕೊಬ್ಬರಿ ಸಮೇತ ಕೌಟ್ನ ಹಾರಿಸ್ಬಿಟ್ಟು ನಾವು ಒಣಗಿಸ್ಬಿಟ್ಟು ಹಾಕ್ತೀವಿ ಮಿಲ್ಲಿಗೆ.
ಅಲ್ಲ ಅಲ್ಲ, ಕೆಮಿಕಲ್ ಇದ್ದರೆ ಅದು ಗಟ್ಟಿ ಆಗಲ್ಲ.
ಕೆಮಿಕಲ್ ಇದ್ರೆ ಆಗಲ್ಲ ಸರ್, ಕೆಮಿಕಲ್ ಇದ್ದರೆ ಗಟ್ಟಿ ಆಗಲ್ಲ ಸರ್.
ಅದೇ ಅದಕ್ಕೆ ಇದು ಇರಲ್ಲ ಇದು.
ಇಲ್ಲ ಸರ್, ಇಲ್ಲ ಇರಲ್ಲ ಸರ್.
ಮತ್ತು ಇದು ಇಲ್ಲಿ ಒಂದು ಎಣ್ಣೆ ಇದೆ ಇದು.
ಹಾಂ ಸರ್, ಸೂರ್ಯಕಾಂತಿ ಎಣ್ಣೆ ಸರ್. ಇದು ಸೂರ್ಯಕಾಂತಿ ನಾವು ಔಟನ್ನು ಒಳ್ಳೆ ಬೀಜ ತೊಗೊತೀವಿ ಸರ್. ಔಟನ್ನು ಒಳ್ಳೆ ಬೀಜ ತೊಗೊಂಬಿಟ್ಟು ಮತ್ತೆ ಮಿಲ್ ಮಾಡಿ ಅದ್ರಲ್ಲಿ ಬಂದಿರೋ ಎಣ್ಣೆನ ಫಿಲ್ಟ್ರ್ ಮಾಡಿಬಿಟ್ಟು ನಾವು ಪ್ಯಾಕ್ ಮಾಡಿರೋದು. ಹಾಂ, ಇದು ಸರ್ ನೋಡಿ, ಇವತ್ತು ನೂರ ಇಪ್ಪತ್ತು ರೂಪಾಯಿ ನೂರ ಹತ್ತು ರೂಪಾಯಿಗೆಲ್ಲ ಇವತ್ತು ಬೇರೆ ಬೇರೆ ಎಣ್ಣೆಗಳು ಸಿಗ್ತಾಯಿದೆ. ಅದನ್ನು ನಾವು ವೈಟಾಗಿ ಮಾಡ್ತೀವಿ ಸರ್. ನಾವು ತಿಂದು ಎಷ್ಟು ಬಳಸ್ತಾ ಇರ್ತೀವೋ ಅದಕ್ಕೆ ವೈಟ್ ಆಯಿಲ್ ಮಿಕ್ಸ್ ಆಗ್ತಾ ಹೋಗುತ್ತೆ. ವೈಟ್ ಆಯಿಲ್ ಮಿಕ್ಸ್ ಆದಂಗೆ ಆದಂಗೆ ನಾವು ತಿನ್ನಾಗುತ್ತೆ. ಅಂದರೆ ಗ್ಲಾಸು ಮತ್ತು ನೀರಿನ ಕಲರ್ ಬಂದ್ಬಿಡುತ್ತೆ. ಯಾವುದೇ ಆಗಲಿ ನಾವು ಗಾಣದ ಎಣ್ಣೆ ಅಂತ ಸೊ ಒಳ್ಳೆ ಬೀಜಗಳು ಬಳಸಿ ಮಾಡೋದ್ರಿಂದ ದಪ್ಪ ಬರುತ್ತೆ ಎಣ್ಣೆ, ಯಾವತ್ತೂ ದಪ್ಪ ಬರುತ್ತೆ. ಆಮೇಲೆ ನೋಡಿ, ನೀವು ನೂರು ಗ್ರಾಮ್ ಎಣ್ಣೆ ಅದು ಬಳಸೋದು ಒಂದೇ, ಇದು ಬರೀ ಹತ್ತು ಗ್ರಾಮ್ದಿಂದ ಇಪ್ಪತ್ತು ಗ್ರಾಮ್ ಬಳಸೋದು ಒಂದೇ.
ಎಸ್ ಎಸ್, ಥಿಕ್ನೆಸ್ ಜಾಸ್ತಿ ಬರುತ್ತೆ.
ಎಣ್ಣೆ ಅಂಶ ಜಾಸ್ತಿ ಇರೋದ್ರಿಂದ ಕ್ವಾಲಿಟಿ ಚೆನ್ನಾಗಿರುತ್ತೆ ಸರ್ ಇದು. ಹ್ಞೂ ಸರ್, ಇದು ನಮ್ಮ ಮನೋಹರ್ ಅಂತ ಸರ್.
ಹೆಸರು ಸರ್ ನಮ್ಮದು ಮನೋಹರ್.
ಹಾಂ, ಚಿಕ್ಕನಂಗಳಿ ತಾಲೂಕು ಕಂದಿಕೆರೆ ಸರ್.
ಈಗ ಎಲ್ಲಿ ಸಂಪರ್ಕಿಸ್ಬೋದು ಬೇಕಾದರೆ?
ಸರ್ ಕಂದಿಕೆರೆನೇ ಸರ್. ಹಾಂ, ನಮ್ಮದು ನಂಬರ್ ಇದೆ, ಇದು ಸ್ಟಾಲ್ ನಂಬರು. ಹಾಂ, ಅದು ನಾವು ಫೋನ್ ಮಾಡಿದ್ರೆ ನಾವು ಎಲ್ಲಿಗೆ ಬೇಕಾದ್ರೂ ನಾವು ಕೊರಿಯರ್ ಮಾಡ್ತೀವಿ.
ವೀಕ್ಷಕರೇ, ಇಲ್ಲೊಂದು ವಿಶೇಷವಾದ ಮಳಿಗೆ ಕಾಣ್ತಾ ಇದೆ. ಪ್ರಧಾನಮಂತ್ರಿ ಕಿರು ಆಹಾರ ಸಂಸ್ಕರಣಾ ಘಟಕದಿಂದ ಲೋನನ್ನು ತೆಗೆದುಕೊಂಡ್ಬಿಟ್ಟು ಸ್ವಾವಲಂಬಿ ಬದುಕನ್ನು ಕಟ್ಟಿಕೊಳ್ಬೇಕಂತ ಹೇಳಿ ಸ್ವಂತ ಉದ್ಯೋಗವನ್ನು ಪ್ರಾರಂಭಿಸಿರುವಂಥದ್ದು. ಜೊತೆಗೆ ಅದೇ ಉದ್ಯೋಗದ ಮೂಲಕ ಹಲವು ರೀತಿಯಾಗಿರ್ತಕ್ಕಂತಹ ಹೋಮ್ಮೇಡ್ ಪದಾರ್ಥಗಳನ್ನು ಕೂಡ ಸಿದ್ಧಪಡಿಸಿ ಇಲ್ಲಿ ಇವತ್ತಿನ ಸಿರಿಧಾನ್ಯ ಮೇಳಕ್ಕೆ ಅವರು ಮಳಿಗೆಯಲ್ಲಿ ಭಾಗವಹಿಸಿರುವಂಥದ್ದು. ಬನ್ನಿ, ಇಲ್ಲಿರ್ತಕ್ಕಂಥ ಅವ್ರ ವ್ಯಾಪಾರಸ್ಥರ ಮಾತಾಡೋಸೋಣ, ಇದ್ರ ಕುರಿತಾಗಿ ಏನು ಹೇಳ್ತಾರೆ ಅನ್ನೋ ಕೇಳೋಣ ಕೇಳೋಣ. ನಮಸ್ತೆ ಮೇಡಮ್. ಏನು ಮೇಡಮ್ ವಿಶೇಷತೆ? ಪ್ರಧಾನಮಂತ್ರಿ ಏನೋ ಸ್ಕೀಮ್ ತೊಂದ್ರೆ ಅಂತ ಹೇಳ್ತಾ ಇದ್ರಿ.
ಸರ್, ಎಷ್ಟೋ ಹೆಣ್ಮಕ್ಳುಗಳು ಪಾಪಚ್ಚೆ ಸ್ವಾವಲಂಬಿಯಾಗಿ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ. ಅವ್ರಿಗೆ ಯಾವುದೇ ರೀತಿ ಸವಲತ್ತುಗಳು ದೊರೆತಿರಲ್ಲ. ಗೌರ್ಮೆಂಟವ್ರು ಗುರುತಿಸಿ ಈ ಥರ ಫಿಫ್ಟಿ ಪರ್ಸೆಂಟ್ ಆಫರ್ ಇದೆ. ಸ್ಟೇಟಿಂದ ಮತ್ತು ಗೌರ ಪ್ರ ಇದರಿಂದ ಕೇಂದ್ರದಿಂದ ಎರಡರಿಂದನೂ ಸೇರಿಸಿ ಫಿಫ್ಟಿ ಪರ್ಸೆಂಟ್ ಟೋಟಲ್ ಆಗುತ್ತೆ. ತರ್ಟಿ ಫೈವ್ ಬಂದು ಕೇಂದ್ರದಿಂದ, ಸ್ಟೇಟಿಂದ ಫಿಫ್ಟೀನ್ ಪರ್ಸೆಂಟ್ ಆಗುತ್ತೆ. ಸೊ ಫಿಫ್ಟಿ ಪರ್ಸೆಂಟ್ ಆಫರ್ ಸಿಗುತ್ತೆ. ಅದರಲ್ಲಿ ನಾವು ಲೋನ್ ತೊಗೊಂಡು ಈಗ ಸ್ವಾವಲಂಬಿಯಾಗಿ ನಾವೇ ಓನಾಗಿ ಹೋಮ್ ಮೇಡು ಪ್ಯೂರ್ ಆರ್ಗ್ಯಾನಿಕ್ ಆಗಿ ಮಾಡ್ತಾಯಿದ್ದೀವಿ. ಇದರಲ್ಲಿ
ಏನೇನು ಪ್ರಾಡಕ್ಟ್ ರೆಡಿ ಮಾಡ್ತೀರಾ ಮೇಡಮ್ ನಿಮ್ಮಲ್ಲಿ?
ಮ್ಯಾಮ್, ಪುಳಿಯೋಗರೆ, ವಾಂಗಿಬಾತ್, ಬಿಸಿಬೇಳೆಬಾತು, rasam powder, sambar powder, mutton sambar, ಇನ್ನೂ ಥರಾವರಿ ಎಲ್ಲ ಐಟಮ್ಗಳು, ಪ ಹಪ್ಳ ಪಾಪಡ್ಗಳಿದೆ, ತುಂಬ ಎಲ್ಲ ಮಾಡ್ತಾಯಿದ್ದೀವಿ.
ಅಂದರೆ ಈಗ ನೀವು ಮೇಳ ಹೊರತುಪಡಿಸಿ ಎಲ್ಲಿ ಮಾರಾಟವನ್ನು ಮಾಡ್ತೀರಾ?
ಮನೆಯಿಂದನೇ ಎಲ್ಲ ಮಾಡ್ತೀವಿ, ಆನ್ಲೈನಲ್ಲೂ ಕೊಡ್ತೀವಿ.
ಆರ್ಡರ್ ಮಾಡಿ
ಯಾರು ಬೇಕಾದರೆ ಫೋನ್ ನಂಬರ್ ಡಿಸ್ಪ್ಲೇ ಇದೆ, ಫೋನ್ ನಂಬರ್ ಮಾಡ್ತು ಅಂತಲೇ ನಾವು ಬಸ್ಸಲ್ಲಾದರೂ ಸರಿ, ಹೇಗೆ ಹೇಗೆ ಬೇಕಾದ್ರೂ ಸರಿ ನಾವು ತ ಕಳಿಸ್ತೀವಿ.
ಕಾಂಟ್ಯಾಕ್ಟ್ ಮಾಡಿ ಅದಕ್ಕೆ ತಲುಪಿಸ್ತೀವಿ ನಾವು.
ತಲುಪಿಸ್ತೀರಾ?
ಹಾಂ ಹಾಂ ಸರ್.
ಏನು ವಿಳಾಸ ನಿಮ್ಮದು?
ನಮ್ಮದು ಅವ ಕುಣಿಗಲ್ ಹತ್ರ ಅವ್ರಗೆರೆ, ಅವ್ರಗೆರೆ ಗ್ರಾಮ, ಯಡಿಯೂರು ಹೋಬಳಿ.
ಅವ್ರಗೆರೆ, ಯಡಿಯೂರು ಹೋಬಳಿ, ಕುಣಿಗಲ್ ತಾಲೂಕು.
ಹೆಸರು ನಿಮ್ಮದು?
ಸುಮಲತಾ.
ಇವತ್ತು ಸಿರಿಧಾನ್ಯ ಜಿಲ್ಲಾ ಮಟ್ಟದ ಸಿರಿಧಾನ್ಯ ಸಮ್ಮೇಳನ ಇತ್ತು. ಸೊ ಅದಕ್ಕೆ ಬಂದಿದ್ವಿ. ನಮ್ಮದು ಗ್ರಾಮೀಣ ರುಚಿ ಅಂತೇಳಿ ಪ್ರಾಡಕ್ಟು. ಸೊ ಇಲ್ಲಿ ಅರವತ್ತಾರು ಬಗೆಯ ಪದಾರ್ಥಗಳನ್ನು, ಆಹಾರ ಪದಾರ್ಥಗಳನ್ನು, ನ್ಯಾಚುರಲ್ ಪ್ರಾಡಕ್ಟನ್ನು ಮಿಕ್ಸ್ ಮಾಡಿ ಸೊ ಮಾಡ್ತಾಯಿದ್ವಿ. ಅಂದರೆ ಇದು ಯಾತಕ್ಕೋಸ್ಕರ ಇಷ್ಟು ಐಟಮ್ ಹಾಕಿದ್ವಿ ಅಂತಂದರೆ, ಮನುಷ್ಯನಿಗೆ ಎಲ್ಲ ವಿಧವಾದಂಥ calcium, magnesium, manganese, iron contents ಅಥವಾ ಪೊಟ್ಯಾಷಿಯಮ್ಮು ಪ್ರತಿಯೊಂದೂ ಬೇಕು. ಆ ಜೀವಕೋಶಗಳ ಪ್ರತಿಯೊಂದು ಆಹಾರನ ಕೊಟ್ಟರೆ ಯಾವ ಕಾಯಿಲೆಗಳು ಬರೋದಿಲ್ಲ, ಅಕಸ್ಮಾತ್ ಇದ್ದರೆ ಹೊರಟೋಗುತ್ತೆ. ನಮ್ಮ ತಿಂತಕ್ಕಂಥ ಆಹಾರ ಪದ್ಧತಿಲಿ ಏನು ಮಾಡ್ತಾಯಿದ್ವಿ ಅಂದರೆ ಒಂದೇ ಥರದ ಆಹಾರ ಪದ್ಧತಿ ಯೂಸ್ ಮಾಡ್ತಾಯಿದ್ವಿ. ಒಂದೇ ಥರದ ಆಹಾರ ಪದ್ಧತಿ ಹೇಗಪ್ಪ ಅಂತಂದರೆ, ಇವತ್ತು ದೋಸೆ, ನಾಳೆ ಇಡ್ಲಿ, ನಾಳೆ ಚಿತ್ರಾನ್ನ, ಪುಳಿಯೋಗರೆ, ಪೊಂಗಲ್ಲು, ಬರೀ ವೈಟ್ ರೈಸ್ ವೈಟ್ ರೈಸ್ ಅಂತ. ಅಂದರೆ ಎಲ್ಲೋ ಒಂದು ಕಡೆ ಬರೀ ಕಾರ್ಬೋಹೈಡ್ರೇಟ್ ತುಂಬ್ಕೊಂಡು ತುಂಬ್ಕೊಂಡು ನಾವು ಒಳ್ಳೆ ಪ್ರೋಟೀನ್ ಇರ್ತಕ್ಕಂಥ ಆಹಾರಗಳನ್ನು ಬಾಡಿ ಕೊಡ್ದಲೇ ಇರತಕ್ಕಂಥ ಕಾರಣ ಇವತ್ತು ಕಿ ಸುಮಾರು ಕಾಯಿಲೆಗಳಿಂದ ಉಲ್ಬಣ ಆಗ್ತಾಯಿದ್ವಿ, ಆಯಿತಾ. ಮೊದಲೆಲ್ಲ ಇರಲಿಲ್ಲ ಈ ಥರದ್ದೆಲ್ಲ ಕಾಯಿಲೆ. ಇವತ್ತು ನಮಗೆ ನಾವೇ ಗೆರೆ ಬರ್ಕೊಳ್ತಾ ಇದ್ವಿ. ಏನೋ ಐವತ್ತು ವರ್ಷಕ್ಕೆ ನಮ್ದು ಮುಗೀತು, ಐವತ್ತು ವರ್ಷ ಆಯಿತಾ, ನಂದಿನ ಎಲ್ಲ ಮುಗೀತು ಅಂತೀವಿ. ಏನು ಮುಗಿದಿದೆ ಅಂದರೆ ನಾವು ತಂದ್ಕೊಂಡಿದ್ದೀವಿ ಆ ಕಾಯಿಲೆಗಳನ್ನು. ಯಾಕೆ ಸರಿಯಾದಂಥ ಆಹಾರ ಪದ್ಧತಿನ ನಮ್ಮ ಬಾಡಿ ಕೊಡ್ದಲೇ ಹಾಳು ಮಾಡ್ತೀವಿ. ಈ ಒಂದು ಅಂದರೆ ಈ ಕಾಯಿಲೆಗಳು ಯಾಕೆ ಬರ್ತವೆ ಅಂತ ಹೇಳ್ಬಿಟ್ಟು ನಾವು ನೋಡ್ತಾ ಹೋದಾಗ ನಮಗೆ ಪ್ರೋಟೀನ್, ವಿಟಮಿನ್ಗಳು ಮತ್ತು ಖನಿಜಾಂಶಗಳ ಕೊರತೆ ಇದೆ, ಅದರಿಂದ ಬರ್ತಾ ಇದೆ ಅಂತ ಗೊತ್ತಾದಾಗ ಇದನ್ನೆಲ್ಲ ಯಾಕೆ ಮಾಡಬಾರ್ದು ಅಂತೇಳಿ ಮಾಡಿದ್ದೀವಿ ಸರ್ ಇದನ್ನು.
ನಿಮ್ಮಲ್ಲಿ ಎಷ್ಟು ಬಗೆ, ಅರವತ್ತಾರು ಬಗೆ ಅಂತ ಹೇಳಿದ್ರಿ, ಏನೇನು ವಿಶೇಷವಾಗಿ ಏನೇನು ಬರ್ಬೋದು ಸಿಗುತ್ತವೆ?
ಸರ್ ವಿಶೇಷವಾಗಿ ಇದು ಸಿರಿಧಾನ್ಯಗಳೆಲ್ಲ ಇದ್ದಾವೆ, ಆಯಿತಾ. ಅದು ಅಂದರೆ ಆರ್ಕ, ಓದಲು, ನವಣೆ, ಕೊರಲೆ, ಸಾಮೆ, ಬರಗು, ರಾಗಿ, ಬಿಳಿ ಜೋಳ, ಮೆಕ್ಕೆಜೋಳ, ಮತ್ತು ಇದು ಸಜ್ಜೆ, ಕೆಂಪಕ್ಕಿ, ಸಬ್ಬಕ್ಕಿ, ಹೆಸ್ರುಕಾಳು, ಮಡಿಕೆ ಹೆಸ್ರುಕಾಳು, ಹುರುಳಿಕಾಳು, ಬೀನ್ಸು, ಡಬಲ್ ಬೀನ್ಸು, ಬಟಾಣಿ, ಅಲಸಂದೆ, ಕಡಲೆಕಾಳು, ತೊಗರಿಕಾಳು, ಮೆಂತ್ಯ, ಅಗಸೆ ಬೀಜ, ಎಳ್ಳು, ಸೂರ್ಯಕಾಂತಿ, ಕಡಲೆ ಬೀಜ, ಹಲಸಿನ ಬೀಜ, ಚಿಯಾ, ಕ ಮತ್ತು ತಂಗಡಿ ಕಲ್ಲಂಗಡಿ ಬೀಜ.
ಸರಿ ಸರ್.
ಕಲ್ಲಂಗಡಿ ಬೀಜ ನೋಡಿ, ನಾವು ಕಲ್ಲಂಗಡಿ ಹಣ್ಣು ತಿಂತೀವಿ, ಎಸ್ಬಿಡ್ತೀವಿ, ಆಯಿತಾ. ಇರೋದೇ ಬೀಜದಲ್ಲಿ ಪೌಷ್ಟಿಕಾಂಶ.
ಸರಿ, ಇಲ್ಲಿ ಇರುವಂಥ ಇವು ಸಿರಿಧಾನ್ಯಗಳ ಮಿಲ್ಲೆಟ್ ಕೂಡ ಸಿಗಬಹುದು ನಿಮ್ಮಲ್ಲಿ, ಅದು ಐತಾ ಸರ್?
ನಾವೇನು ಮಾಡ್ತೀವಿ, ತೆಗ್ದು ಎಸ್ಬಿಡ್ತೀವಿ, ಎಸಿಬಾರ್ದು. ಹೌದು ಸರ್, ನಮ್ಮ ರೇಟ್ ಇದೆ, ಹೌದು.
ಯಾವ್ಯಾವ ಸರ್ ಇದೆ ಎಲ್ಲ?
ಮತ್ತು ಎಲ್ಲ ಎಲ್ಲ ಥರದ್ದು ಎಲೆಗಳೆಲ್ಲ ಮಿಕ್ಸ್ ಮಾಡ್ತೀವಿ. ನೇರಳೆ ಎಲೆ, ಸೀಬೆ ಎಲೆ, ಮತ್ತು ತಂಗಡಿ ಹೂವು, ಮತ್ತು ಪುಂಡಿ ಸೊಪ್ಪು, ಪಾರಿಜಾತ, ನುಗ್ಗೆ ಸೊಪ್ಪು ಎಲ್ಲ. ಅಂದರೆ ಇದನ್ನು ಯಾಕೆ ಮಿಕ್ಸ್ ಮಾಡಿದ್ವಿ ಅಂದರೆ ಶುಗರನ್ನು ಕಂಟ್ರೋಲಿಗೆ ತೊಗೊಳ್ತಾ ಹೋಗುತ್ತೆ, ಆಯಿತಾ. ಅಂದರೆ ಬೀಟಾ ಸೆಲ್ಸ್ಗೆ ನಾವು ಎಲ್ಲ ಥರದ ಆಹಾರಗಳನ್ನು ಕೊಟ್ಟಾಗ ಬೀಸಾ ಬೀಟಾ ಸೆಲ್ಸ್ ಆ್ಯಕ್ಟಿವೇಟ್ ಆಗುತ್ತೆ. ಬೀಟಾ ಸೆಲ್ಸ್ ಆ್ಯಕ್ಟಿವ್ ಆದರೆ ಇಂಟು ಇನ್ಸುಲಿನ್ ಪ್ರೊಡಕ್ಷನ್ ಆಗುತ್ತೆ. ಆ ಇನ್ಸುಲಿನ್ ಪ್ರೊಡಕ್ಷನ್ ಆದರೆ ಕಾಯಿಲೆ ಕಂಟ್ರೋಲಿಗೆ ಬರುತ್ತೆ ಅಷ್ಟೇ. ಅದಕ್ಕೋಸ್ಕರ ಇದು ಮಾಡ್ತೀವಿ.
ಸರ್ ವಿಳಾಸ ಸರ್ ತಮ್ಮದು ವಿಳಾಸ?
ಇದು Tumkur ಡಿಸ್ಟಿಕ್ಕು ಸಿರಾ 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 ತಾಲೂಕು ಹುಯಿಲ್ದೊರೆ ಅಂತೇಳಿ ಸರ್, ತ ಹೇಮಂತ್ ಅಂತೇಳಿ ಸರ್.
ಹೆಸರು ತಮ್ಮ ಹೆಸರು?
ನಮ್ಮದು ಮಳಿಗೆದು ವಿಶೇಷತೆ ಅಂದರೆ ರಾಗಿ, ಇದು ನಮ್ಮ ಜೀವಕ್ಕೆ ರಾಗಿ ಸೇವಿಸಿದ್ರೆ ಒಳ್ಳೆಯದು ಅಂತ ಹೇಳಿಬಿಟ್ಟು ಕ್ಯಾಲ್ಸಿಯಮ್ ಅಂಶ ಇರುತ್ತೆ ರಾಗಿನಲ್ಲಿ. ಹಾಗಾಗಿ ರಾಡಿ ರಾಗಿ ಪ್ರಾಡಕ್ಟನ್ನ ಉಪಯೋಗಿಸ್ಬೇಕು ಅಂತ ಹೇಳಿ ರಾಗಿ ಐಟಮ್ಸ್ಗಳನ್ನೇ ಮಾಡ್ತಾಯಿದ್ದೀವಿ ನಾವು.
ಮತ್ತೆ ಏನೇನು ಸಿಗ್ತಾವೆ ನಿಮ್ಮ ರಾಗಿಯಲ್ಲಿ ಮಾಡುವಂಥ?
ಶಂಕರಪೋಳಿ ಸಿಗುತ್ತೆ, ರಾಗಿ ಸಂಡಿಗೆ ಸಿಗುತ್ತೆ, ಹಪ್ಳ ಸಿಗುತ್ತೆ, ರಾಗಿ ಒಬ್ಬಟ್ಟು ಸಿಗುತ್ತೆ.
ಎಲ್ಲಿ ವಿಳಾಸ ನಿಮ್ಮದು, ಯಾವ ನಿಮ್ಮದು,
ರಾಗಿ ಕ ನಮ್ಮದು Tiptur taluk K B cross ಗಡಬ್ನಳ್ಳಿಯಿಂದ ಬಿಳಿಗೆರೆ ಪಂಚಾಯಿತಿಯಿಂದ ಬಂದಿದ್ದೀವಿ.
ಹೆಸರು ನಿಮ್ಮದು?
ಲತಾಮಣಿ.
ಅದೇ ರೀತಿ ಇಲ್ಲಿ ಒಂದು ಮಳಿಗೆ ಇದೆ. ಇಲ್ಲಿ ವಿಶೇಷವಾಗಿ ರಾಗಿಗೆ ಸಂಬಂಧಿಸಿರುವಂತಹ ಪದಾರ್ಥಗಳು ಸಿಗುವಂಥದ್ದು. ಬನ್ನಿ, ಇಲ್ಲಿರ್ತಕ್ಕಂಥ ವ್ಯಾಪಾರಸ್ಥರನ್ನು ಮಾತನಾಡಿಸೋಣ. ನಮಸ್ತೆ ಮೇಡಮ್, ಏನು ಸಿಗುತ್ತೆ ಮೇಡಮ್ ರಾಗಿಗೆ ಸಂಬಂಧಿಸಿರ್ತಕ್ಕಂಥ?
ಸರ್, ರಾಗಿನಲ್ಲಿ ರಾಗಿ ಒಬ್ಬಟ್ಟಿದೆ, ರಾಗಿ ಕರ್ಜಿಕಾಯಿ ಇದೆ, ರಾಗಿ ಕಜ್ಜಾಯ ಇದೆ, ರಾಗಿ ನಿಪ್ಪಟ್ಟಿದೆ,
ಒಟ್ಟಾರೆ ರಾಗಿ ಐಟಮ್ಗಳು
ಎಲ್ಲ ಫುಲ್ ರಾಗಿ ಐಟಮೇ ಸರ್. ಆರ್ಕದ ನಿಪ್ಪಟ್ಟುಗಳು ಮಾಡಿದ್ದೀವಿ. ಪ್ರತಿಯೊಂದು ನಾವು ರಾಗಿನಲ್ಲೇ ಬಳಸಿ ತಿಂಡಿ ಮಾಡಿದ್ದೀವಿ ಸರ್. ಹಾಂ ಸರ್.
ಮತ್ತು ವಿಶೇಷತೆ ಯಾವುದು ಅನಿಸ್ತದೆ ನಿಮಗೆ ಇದ್ರೊಳಗೆ ತಿನ್ನೋಕ್ಕೆ?
ವಿಶೇಷವಾಗಿ ರಾಗಿ ಒಬ್ಬಟ್ಟೇ ನಮಗೆ ಫೇಮಸ್ ಸರ್ ಇಲ್ಲಿ ನಮ್ಮ ತುಮಕೂರಿಗೆ.
ಹೌದಾ, ರಾಗಿ ಒಬ್ಬಟ್ಟು ಎಸ್.
ತುಮಕೂರಲ್ಲಿ ನಾವೇ ರಾಗಿ ಒಬ್ಬಟ್ಟು ಪ್ರಥಮ ಮಾಡಿರೋದು.
ಹೌದಾ, ಎಲ್ಲಿ ನಿಮ್ಮದು, ಎಲ್ಲಿ ಬರುತ್ತೆ ಅಂಗಡಿ?
ಹ್ಞೂ ಚಿಕ್ಕಪೇಟೆ ಸರ್, ಮನೆ ಮನೆಯಲ್ಲೇ ಮಾಡ್ತೀವಿ ಸರ್.
ಚಿಕ್ಕಪೇಟೆ.
ನಾವು ತಾಯಿ ಮಗಳಿದ್ದೀವಿ ರೀ. ನಾವು
ರಾಗಿ ಒಬ್ಬಟ್ಟು ನಿಮ್ಮಲ್ಲಿ ಸೆಟ್ರ್ ಸಿಗುತ್ತೆ. ಸರಿ,
ಹಿಂದಿನ ದಿವಸ ಆರ್ಡ್ರ್ ಕೊಟ್ಟರೆ ಮಾರನೇ ದಿವಸ ಅದೇ ಆರ್ಡ್ರ್ ತರುತ್ತೆ ನಮ್ಮ ಮಗಳು. ಹಾಗಾಗಿ ನಾವು ಪ್ರತಿ ಜನಕ್ಕೂ ಫ್ರೆಂಡ್ ಸರ್ಕಲ್ಗೂ ಏನು ಆರ್ಡ್ರ್ ಕೊಡ್ತಾರೆ ಅದೆಲ್ಲ ಮಾಡಿಕೊಡ್ತೀವಿ ಸರ್. ಈಗ ಲೋಕ.
ಹೆಸರು ನಿಮ್ಮದು?
ನಾವು Ranganatha agri house Tumakuru steel ಕಂಪ್ನಿಯಿಂದ. ಈ ರೈತರುಗಳಿಗೆ ಏನಪ್ಪ ಅಂದರೆ ಇದು ಪ್ರತಿಯೊಂದು ಈಗ ಹತ್ತು ಜನ ಮಾಡೋ ಕೆಲಸನ ಒಬ್ಬರೇ ಮಾಡ್ಕೋಬೋದು. ರೈತರಿಗೆ ಭಾಳ ಹತ್ರ ಏನು ಬ ಫ್ರೆಂಡ್ಲಿ, ಅವ್ನಿಗೆ ಉಪಯೋಗ ಆಗೋಂಥ ಮೆಟೀರಿಯಲ್ಗಳು ಇವು. ಸಬ್ಸಿಡಿ ಆಗಿರ್ಬೋದು, ಅವ್ನು ವರ್ಕ್ ಇದು ಮಾಡೋದು. ಆಮೇಲೆ ಇದೊಂದು ಸ್ಟೀಲ್ ಕಂಪ್ನಿ ಅಂತ ಹೇಳಿ ಒಂದು ಬ್ರ್ಯಾಂಡೆಡ್
ಏನೇನು ಸಿಗ್ತಾವೆ ನಿಮ್ಮ ಈ ಸ್ಟಾಲ್ನಲ್ಲಿ ಈಗ?
ಸರ್. ಈಗ ರೈತರಿಗೆ ಬೇಕಾಗಿರೋಂಥದ್ದು ರೋಟ್ರ್ ಆಗಿರ್ಬೋದು, ಅಟ್ಲೀಸ್ಟು ವೀಡರ್ ಆಗಿರ್ಬೋದು, ಮತ್ತು ಡಿಗ್ಗರು, ಬ್ರಷ್ ಕಟರ್ಗಳು, ಮರ ಕೊಯ್ಯೋ ಮಿಷಿನು, ಆಲ್ಮೋಸ್ಟು ರೈತರಿಗೆ ಏನು ಉಪಯೋಗ ಎಲ್ಲ ಥರದ್ದು ಸ್ಟೀಲ್ ಕಂಪ್ನಿಲಿ ಇದಾಗಿದೆ ಸರ್.
ರಿಯಾಯಿತಿ ದರದಲ್ಲಿ ಒಳ್ಳೆಯ ಇದು.
ಹಾಂ ಸರ್, ರೈತರುಗಳಿಗೆ ಸಬ್ಸಿಡಿ ಸರ್ಕಾರಿ ಸೌಲಭ್ಯನೂ ಇರೋದ್ರಿಂದ ಸ್ಟೀಲ್ ಕಂಪ್ನಿ ಬ್ರ್ಯಾಂಡೆಡ್. ಹಾಂ ಸರ್.
ಅಂದರೆ ಈಗ ಮತ್ತೆ ಇದು ಲೋನ್ ಥರ ಯಾವ್ದಾದ್ರು ಸ್ಕೀಮ್ ಇದ್ದಾವೆ?
ಸರ್, ಲೋನ್ ಥರ ಬರೋದಿಲ್ಲ ಇದು. ಸಬ್ಸಿಡಿ ಅಂತಂದರೆ ಗೌರ್ಮೆಂಟಿಂದ ಏನು ಇದು ಮಾಡಿರ್ತಾರೋ ಸಬ್ಸಿಡಿ ಮಾಡ್ತಾರೆ.
ಅದು ಎಲ್ಲಿ ಯಾವ ಸರ್ ಕಂಪ್ನಿ ನಿಮ್ಮದು ಇದು?
ಲೋನ್ ಥರ ಯಾವುದೇ ಕಾರಣಕ್ಕೂ ಸರ್. ರಂಗನಾಥ ಅಗ್ರಿ ಹೌಸ್ ಅಂತೇಳಿ ಇದು ಸ್ಟೀಲ್ ಕಂಪ್ನಿ.
ಹಾಂ, ಸ್ಟೀಲ್ ಕಂಪ್ನಿ.
ಹ್ಞೂ ಸರ್, ಜೆ ಸಿ ರೋಡು, Veerashaiva ಚೌಟ್ರಿ ಪಕ್ಕದ್ದೇ, Tumakuru sir.
ಎಲ್ಲಿ ಬರುತ್ತೆ ಇದು? ಇದು Tumkuru. Tumkur.
Sir, V S T ಕಂಪ್ನಿಯಿಂದ ಬಂದಿರೋದು ಸರ್.
ಓಕೆ,
ವಿ ಎಸ್ ಟಿದ ಇದು ವೀಡರ್, ಇದು ಟಿಲ್ಲರ್ ಇದೆ, ಹದಿಮೂರು ಎಚ್ ಪಿ ಟಿಲ್ಲರ್ ಇದು.
ಹಾಂ ಸರ್,
ಇದು ನಿಮಗೆ ಟಿಲ್ಲರಲ್ಲಿ ಇವಾಗ ಐದು ಎಕರೆ ಏಳು ಎಕರೆ ಜಮೀನು ಇರೋರು ಈ ಗದ್ದೆ ಹೊಲದಾಗೆಲ್ಲ ಉಳ್ಬೋದು, ಚೆನ್ನಾಗಿರುತ್ತೆ. ಇಲ್ಲ ಬಿಗ್ಗು, ಅದು ಬಿಗ್ಗಿಗೆ ಆಗುತ್ತೆ, ಇದು ಸ್ಮಾಲಲ್ಲಿ.
ಸ್ಮಾಲ್ದು.
ಇವಾಗ ಒಂದು ಎಕರೆ ಒಂದೂವರೆ ಎಕರೆ ಇರುತ್ತಲ್ಲ, ಆ ಜಾಗದಲ್ಲಿ ಇದನ್ನು ಹೊಡ್ಕೋಬೋದು. ಇದು ಪಿ ಜಿ ಫಿಫ್ಟಿ ಅಂತ, ಇದು ಐದೂವರೆ ಎಚ್ ಪಿ ಬರುತ್ತೆ. ಇದು ಸಬ್ಸಿಡಿಯಲ್ಲೇ ಎಲ್ಲ ಕೊಡ್ತೀವಿ.
ಕೊಡ್ತೀವಿ.
ಅದು ಅದು ಬಿಟ್ಟರೆ next model V S T F T fifty G E ಅಂತ, ಇದು ಅಷ್ಟೇ ಚಿಕ್ಕ ಜಾಗದಲ್ಲೆಲ್ಲ ಹೊಡ್ಕೋಬೋದು.
ಓಕೆ
ಅದು ಇದು ಬಂದ್ಬಿಟ್ಟು low price, three H P ಇದು ಮಾಡಲ್ ಬಂದ್ಬಿಟ್ಟು V S T F T thirty five G E ಅಂತ.
okay
ಇದು ಒಂದೂವರೆ ಅಡಿ ಒಂದು ಅಡಿ ಜಾಗದಾಗಲೆಲ್ಲ ಹೊಡ್ಕೋಬೋದು.
ಇದು ಏನೋ ಕಾಣ್ತಾ ಇದೆ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಸರ್ ನೆಕ್ಸ್ಟ್ ಇದು ಬಂದ್ಬಿಟ್ಟು ಇದು ಡಿಗ್ಗರ್. ಇದು ಇದು ಇವಾಗ ಅಡಿಕೆ ತೋಟದಲ್ಲಿ, ಬಾಳೆ ಗಿಡದಲ್ಲಿ ಅದರಲ್ಲೆಲ್ಲ ಗುಂಡಿ ಹೊಡ್ಕೋಬೋದು. ಒಂದೂವರೆ ಅಡಿಯಿಂದ ಹಿಡಿದು ಎರಡು ಅಡಿವರೆಗೂ ನೀವು ಗುಂಡಿ ತಗೋಬೋದು. ಅದಾದಮೇಲೆ ನೆಕ್ಸ್ಟ್ ಪ್ರಾಜೆಕ್ಟ್ ಬಂದ್ಬಿಟ್ಟು ಇದು ಚಾಪ್ ಕಟ್ಟರು. ಇದು ಹಸಿದು ಮತ್ತು ಒಣಗಿರೋದು ಎರಡೂ ಹಾಕ್ಕೊಂಡ್ರೆ ನಿಮಗೆಲ್ಲ ಸೈಲೇಜ್ ಥರ ಮಾಡಿ ಪುಡಿ ಪುಡಿ ಮಾಡಿ ಹಾಕುತ್ತೆ.
ಕಾಫಿ ಇದೆ.
ಫೈವ್ ಎಚ್ ಪಿ ಇದು ಡೀಸೆಲ್ ಇಂಜಿನ್. ಇದು ಇದಕ್ಕೂ ಸಮೇತ ಸಬ್ಸಿಡಿಯಲ್ಲಿ ಕೊಡ್ತೀವಿ. ಇದು ಸೂಪರಾಗಿರುತ್ತೆ. ಅದು ಬಿಟ್ಟರೆ next seven H P petrol engine. ಇದು ಇದರಲ್ಲಿ ಎರಡು ಮಾಡಲ್ ಬರುತ್ತೆ, ವಿತ್ ಲೈಟ್ ಬರುತ್ತೆ, ವಿತೌಟ್ ಲೈಟು ಬರುತ್ತೆ. ಈ ಥರ ಎರಡು ಮಾಡಲ್ ಇದೆ ಫಾರ್ಚುನಲ್ಲಿ.
ಇದು ಹೊರತುಪಡಿಸಿ ಇಲ್ಲಿ ಏನೋ ಕಾಣ್ತಾ ಇದೆ, ಇದೇನು ಸರ್ ಇದು?
ಸರ್ ಇದ್ರದ್ದು ನೇಗಿಲು ಸ್ಮಾಲ್ ಜಾಗದಲ್ಲೆಲ್ಲ ಹೊಡ್ಕೋಬೋದು. ಇದು ಎಲ್ಲ ಸಿಗುತ್ತೆ.
ರೋಟರಿಗೆ ಸಂಬಂಧಪಟ್ಟಂತೆ ಎಲ್ಲ ಸಿಗ್ತದೆ ನಿಮ್ಮ ಬಳಿ.
ಬಿಗೇಟು Tumkuru ಕುಂಟಮ್ಮ ತೋಟ ಹತ್ರ ಹೇಮಾವತಿ ಆಗ್ರೋ ಎಕ್ವಿಪ್ಮೆಂಟ್ಸ್ ಅಂತ.
ನೋಡಿದ್ರಲ್ಲ ವೀಕ್ಷಕರೇ, ರಾಸಾಯನಿಕ ಪದಾರ್ಥ ಹಾವಳಿಯೇ ಹೆಚ್ಚಾಗಿರುವ ಇಂದಿನ ಸಂದರ್ಭದಲ್ಲಿ ಮತ್ತೊಮ್ಮೆ ದೇಶಿ ಪರಂಪರೆಯನ್ನು ಬಿಂಬಿಸುವ ಸಾವಯವ ಪದಾರ್ಥಗಳಿಗೆ ಒತ್ತನ್ನು ನೀಡುವಂತಹ ಒಂದು ಸುಂದರವಾದ ಜಿಲ್ಲಾ ಮಟ್ಟದ ಸಿರಿಧಾನ್ಯ ಮೇಳವನ್ನು ಆಯೋಜಿಸುವ ಮೂಲಕ ಮತ್ತೊಮ್ಮೆ ನಮ್ಮ ದೇಶಿ ಪರಂಪರೆಯ ಉಳಿಸುವ ಕಾರ್ಯ ಒಂದು ಕಾರ್ಯಕ್ರಮ ಕೆಲಸವನ್ನು ಈ ಒಂದು Tumkuru ಮಾಡ್ತಾ ಇದೆ. ಆ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಕೃಷಿ ಇಲಾಖೆಯಿಂದ ಹಮ್ಮಿಕೊಂಡಿರುವಂಥ ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿದೆ ಅಂತ ಹೇಳ್ಬೋದಾಗಿದೆ. ಜೊತೆಗೆ ಇಲ್ಲಿ ಹಲವು ರೀತಿಯಾಗಿರ್ತಕ್ಕಂಥ ಆಹಾರ ಪದಾರ್ಥಗಳು ಹಾಗೂ ಕೃಷಿಗೆ ಸಂಬಂಧಿಸಿರ್ತಕ್ಕಂತಹ ತಂತ್ರಜ್ಞಾನ ಉಪಕರಣಗಳು ಕೂಡ ಇಲ್ಲಿರುವಂಥದ್ದು. ಇದಿಷ್ಟು ಇಲ್ಲಿರ್ತಕ್ಕಂಥ ಮಾಹಿತಿ. ಕ್ಯಾಮ್ರಾಮ್ಯಾನ್ ಬಸವರಾಜ್ ಜೊತೆ Shivanand Negnal, Karnataka three sixty, Tumakuru.